ರಾಯಬಾಗ ತಾಲೂಕಿನ ಕಂಕನವಾಡಿ ಪಟ್ಟಣದ ಶ್ರೀ ಹಾಲಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಗುರುವಾರ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರೆಗೆ ಜರುಗುವುದು. ಗುರುವಾರ ದಿನ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರಿ ಕಟ್ಟುವುದು. ಶುಕ್ರವಾರ ಮೂರು ಹತ್ತು ಎರಡು ಸಾವಿರದ ಹದಿನೆಂಟರಂದು ರಾಜ್ಯಮಟ್ಟದ ತೆರೆಬಂಡಿ ಸ್ಪರ್ಧೆಗಳು ಜರುಗುವವು. ಶನಿವಾರ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜೋಡೆತ್ತಿನ ಗಾಡಿ ಷರತ್ತು, ಜನರಲ್ ಕುದುರೆ ಷರತ್ತು, ಹಲ್ಲು ಹಚ್ಚದ ಹೋರಿ ಮತ್ತು ಕುದುರೆ ಷರತ್ತು, ಹತ್ತಿ ಹೊಡೆಯುವ ಕುದುರೆ ಷರತ್ತು, ನವತರಹ ಜನರಲ್ ಷರತ್ತು, ಎಕ್ಕ ಗಾಡಿ ಕುದುರೆ ಷರತ್ತು, ಒಂದು ಎತ್ತು ಒಂದು ಕುದುರೆ ಷರತ್ತು, ಈ ರೀತಿಯಾಗಿ ಷರತ್ತುಗಳು ಜರುಗುವವು. ಶ್ರೀ ಹಾಲಸಿದ್ದೇಶ್ವರ ಕಮಿಟಿಯವರು ಕಾರ್ಯಕ್ರಮದ ವಿವರಣೆಗಳನ್ನು ಪ್ರಕಟಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಹಾಲಪ್ಪ ರಾಯಪ್ಪ ಪೂಜಾರಿ ದೇವರುಸಿ, ಹಾಲಪ್ಪ ಸಿದ್ದಪ್ಪ ಪೂಜಾರಿ ಚೇರ್ಮನರು, ಡಾಕ್ಟರ್ ಗೋಪಾಲ್ ಪೂಜಾರಿ, ವಸಂತ್ ಸನ್ಕರಪ್ಪ ಪೂಜಾರಿ, ಬಾಳು ಸಿದ್ದರಾಮ್ ಪೂಜಾರಿ, ಸದಾಶಿವ ಪುರಗಿ, ಮಲ್ಲು ವಡೇರ್, ರಾಜು ಜಂಡೆ ಕುರ್ಬರ್, ಮಹದೇವ್ ಕುರಿಮನಿ, ದೊಡ್ಡ ಅಪ್ಪಯ್ಯ ಪೂಜಾರಿ, ರಮೇಶ್ ಪೂಜಾರಿ, ಶ್ರೀಮಂತ್ ಪೂಜಾರಿ, ಮಂಜುನಾಥ್ ಪೂಜಾರಿ, ಸಿದ್ದಪ್ಪ ನಿಡೋಣಿ, ಬಸವರಾಜ್ ದೊಡ್ಡಕರಪ್ಪ ಪೂಜಾರಿ, ಸಣ್ಣಪ್ಪಯ್ಯ ಪೂಜಾರಿ, ಬರ್ಮಣ್ಣ ಪೂಜಾರಿ, ಸದಾಶಿವ ನಿಡೋಣಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು Vittal Bhajantri, U K first news, Belagavi.
ಪಟ್ಟಣದ ಆದಿದೇವರಾದಂಥ ಹಾಲಸಿದ್ದೇಶ್ವರ ಹಾಗೂ ವಿಠ್ಠಲ ದೇವರ ಪಾದಕ್ಕೆ ನಮಸ್ಕರಿಸುತ್ತಾ, ಇದ ಪತ್ರಿಕೆ ಪ್ರಕಟಣೆ ಏನಪ್ಪಾ ಅಂತಂದ್ರೆ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಹಾಲಸಿದ್ದೇಶ್ವರ ವಿಠ್ಠಲ ದೇವರ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಈ ಜಾಸ್ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದ ವಿವರವನ್ನು ತಮಗೆಲ್ಲರಿಗೂ ತಿಳಿಸಲು ಕಮಿಟಿಯ ವತಿಯಿಂದ ಹೇಳ್ತಾ ಇದ್ದೀವಿ. ಈಗ ಕಾರ್ಯಕ್ರಮದ ವಿವರ: ಗುರುವಾರ ದಿನಾಂಕ ಎರಡು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಶ್ರೀ ಹಾಲಸಿದ್ದೇಶ್ವರ ಕ ದೇವರ ಕರಿ ಕಟ್ಟುವ ಕಾರ್ಯಕ್ರಮದೊಂದಿಗೆ ಕಾರ್ಯಕ್ರಮಗಳು ಶುರುವಾಗುತ್ತವೆ. ಎರಡು ಹತ್ತು ಇಪ್ಪತ್ತೈದರಿಂದ ಎಂಟು ಹತ್ತು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳು ಜರುಗ್ತಾ ಜರುಗ್ತಾ ಇದ್ದಾವೆ. ಅದೇ ರೀತಿಯಾಗಿ ಶ್ರೀ ಆರನೇ ತಾರೀಕು ದಿನದಂದು ಶ್ರೀ ಬ್ಯಾಕೂಡು ಗ್ರಾಮದ ಬ್ಯಾಕೂಡು ಲಕ್ಷ್ಮೀ ದೇವರ ಕಂಕನವಾಡಿಗೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಏಳನೇ ತಾರೀಕು ದಿನ ಶ್ರೀ ಹಾಲಸಿದ್ದೇಶ್ವರ ಮಹಾನೈವೇದ್ಯ ಹಾಗೂ ಕ ಅದೇ ದಿನ ಸಾಯಂಕಾಲ ಪರ ಊರಿನಿಂದ ಬಂದಂಥ ಗ್ರಾಮದ ಭಕ್ತರಿಂದ ವಾಲಗ ಕೂಡು ವಾಲಗ ಕೂಡುವ ಕಾರ್ಯಕ್ರಮ, ಅದೇ ರಾತ್ರಿ ಡೊಳ್ಳಿನ ಕಾರ್ಯಕ್ರಮ, ಡೊಳ್ಳು ಹಾಡಿನ ಕಾರ್ಯಕ್ರಮ ಇರ್ತದೆ. ಅದೇ ರೀತಿಯಾಗಿ ಎಂಟನೇ ತಾರೀಕು ಎಂಟು ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ಹಾಲಸಿದ್ದೇಶ್ವರ ಕರಿ ಕಟ್ ಕರಿ ಹರಿಯುವ ಕಾರ್ಯಕ್ರಮದೊಂದಿಗೆ ಇವೆಲ್ಲ ಕಾರ್ಯಕ್ರಮ ಮುಕ್ತಾಯವಾಗ್ತವೆ. ಅದರಲ್ಲಿ ಈ ಏಳು ದಿನದ ದೊಡ್ಡ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಅನೇಕ ಕಾರ್ಯಕ್ರಮಗಳನ್ನು ಕಮಿಟಿಯವರು, ಊರಿನ ಎಲ್ಲ ಹಿರಿಯರು ಸಮ್ಮುಖದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ವರ್ಷದಂತೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಂಡಿದ್ದಾರೆ. ಮೊದಲನೇದಾಗಿ ಈ ವರ್ಷ ಒಂದು ಹೊಸ ಪ್ರಯೋಗದಂತ ನಮ್ಮ ಊರಲ್ಲಿ ಯಾವಾಗೂ ಇದು ತೆರಬಂಡಿ ಅನ್ನೋ ಕಾರ್ಯಕ್ರಮವನ್ನು ನಡೆಸಿಲ್ಲ. ಅದನ್ನೊಂದು ಈ ಕಂಕನವಾಡಿಯಲ್ಲಿ ಹೊಸದಾಗಿ ಎರಡನೇ ತ ಇದು ಮೂರು ಮತ್ತು ನಾಲ್ಕನೇ ತಾರೀಕು ದಿನ ತೆರೆಬಂಡೆ ಕಾರ್ಯಕ್ರಮ ತೆರೆಬಂಡೆ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಹಾಲಸಿದ್ದೇಶ್ವರ ದೇವರಸಿಗಳಾದಂಥ ಹಾಲಪ್ಪ ರಾಯಪ್ಪ ಪೂಜಾರಿ ಪೂಜಾರಿ ಅವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಾರೆ. ಅದೇ ರೀತಿ ಅಧ್ಯಕ್ಷತೆಯನ್ನು ಪ್ರತಾಪರಾವಣ್ಣ ಪಾಟೀಲ್ ಪ್ರತಾಪಣ್ಣ ಪಾಟೀಲ್ ಅವರು ಮತ್ತು ವಿವೇಕರಾವ್ ಪಾಟೀಲ್ ವಿವೇಕಣ್ಣ ಪ ವಿವೇಕರಾವ್ ಪಾಟೀಲ್ ಅಣ್ಣ ಅವರು ವಹಿಸ್ತಾ ಇದ್ದಾರೆ. ಉದ್ಘಾಟಕರಾಗಿ ಪ್ರಣಯಣ್ಣ ವಿ ಪಾಟೀಲ್ ಹಾಗೂ ಶಿವರಾಜಣ್ಣ ಪ ಪ್ರತಾಪರಾವ್ ಪಾಟೀಲ್ ಅವರು ಮುಖ್ಯ ಉದ್ಘಾಟಕರಾಗಿ ಆಗಮಿಸಿದ್ದಾರೆ. ಈ ತೆರಬಂಡಿಯ ಸ್ಪರ್ಧೆಗೆ ಬೆಳಗ್ಗೆ ಒಂಬತ್ತರಿಂದ ಸ್ಟಾರ್ಟ್ ಆಗ್ತಾ ಇದ್ದೇವೆ. ಮತ್ತು ಈ ತೆರಬಂಡಿಯಲ್ಲಿ ಎರಡನೇ ತಾರೀಕು ಸಾಯಂಕಾಲ ಲಾಟನ್ನು ಎತ್ತಲಾಗುವುದು. ಆ ಲಾಟ್ದಂತೆ ಮೂರನೇ ತಾರೀಕು ದಿನ ಮುಂಜಾನೆ ಹತ್ತರಿಂದ ಈ ಸ್ಪರ್ಧೆಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಈ ಪ ರಾಜ್ಯ ಮಟ್ಟದ ತೆರಬಂಡಿ ಸ್ಪರ್ ಸ್ಪರ್ಧೆಗೆ ಒಂದನೇ ಬಹುಮಾನ ಒಂದು ಎಚ್ ಎಫ್ ಡಿಲಕ್ಸ್ ಗಾಡಿಯನ್ನು ಇಟ್ಟಿದ್ದು ಇದು ಮಾಡಲಾಗಿದೆ. ಈ ಪ್ರಥಮ ಸ್ಥ ಪ್ರಥಮ ಬಹುಮಾನವನ್ನು ಸಿದ್ಧಾರ್ಥ ವಸಂತ್ ಪೂಜಾರಿ, ಡಾಕ್ಟರ್ ಸಿದ್ಧಾರ್ಥ ವಸಂತ್ ಪೂಜಾರಿ ಹಾಗೂ ರೇವಪ್ಪ ಬಾಳಪ್ಪ ಐಗಳಿ ಇವರಿಂದ ಕೊಡಮಾಡಲಾಗುವುದು. ಎರಡನೇ ಪ್ರಮ ಎರಡನೇ ಬಹುಮಾನವನ್ನು ಇಲೆಕ್ಟ್ರಿಕ್ ಸ್ಕೂಟಿಯನ್ನು ಇಡಲಾಗಿದೆ. ಈ ಎರಡನೇ ಬಹುಮಾನವನ್ನು ವಿಠಲ್ ಹೆಗಡೆ ವಿಠಲ್ ದುಂಡಪ್ಪ ಹೆಗಡೆ ಹಾಗೂ ಮಾಯಪ್ಪ ಭೀಮಪ್ಪ ಪಿರ್ಗಿ ಅವರಿಂದ ಕೂಡ ಮಾಡಲಾಗುವುದು. ಮೂರನೇ ಬಹುಮಾನವನ್ನು ಇಪ್ಪತ್ತು ಸಾವಿರ ರೂಪಾಯಿಯನ್ನು ಇಡಲಾಗಿದೆ. ಈ ಬಹುಮಾನವನ್ನು ಶ್ರೀಮಂತ ಹಾಲಪ್ಪ ಪೂಜಾರಿ, ಮಹಾದೇವ ರಾಯಪ್ಪ ಪೂಜಾರಿ, ಶಂಕರ್ ಮುರಿಯಪ್ಪ ಪೂಜಾರಿ ಅವರು ಕೊಡಮಾಡಲಾಗಿ ಕೊಟ್ಟಿರುತ್ತಾರೆ. ನಾಲ್ಕನೇ ಬಹುಮಾನವನ್ನು ಹದಿನೈದು ಸಾವಿರನ ಇಡಲಾಗಿದೆ. ಈ ಬಹುಮಾನವನ್ನು ಪದ್ಮಣ್ಣ ಮುರಿಯಪ್ಪ ಪೂಜಾರಿ ಹಾಗೂ ಮಾರುತಿ ರಾಮಪ್ಪ ಪಿರ್ಗಿ ಇವರಿಂದ ಕೊಡಲಾಗುವುದು. ಐದನೇ ಬಹುಮಾನ ಹತ್ತು ಸಾವಿರ ರೂಪಾಯಿ ಇದೆ. ಈ ಬಹುಮಾನವನ್ನು ಹಾಲಪ್ಪ ಹಾಲಪ್ಪ ಹಾಲ ಹೊಸಮನಿ ಅವರು ಹಾಗೂ ಹಾಲಪ್ಪ ಮುರಿಯಪ್ಪ ಪಿರ್ಗಿ ಅವರು ಕೊಡಲಾ ಕೊಟ್ಟಿರುತ್ತಾರೆ. ಆರನೇ ಬಹುಮಾನ ಎಂಟು ಸಾವಿರ ರೂಪಾಯಿ ಇದೆ. ಈ ಬಹುಮಾನವನ್ನು ಹಾಲಪ್ಪ ರಾಮಪ್ಪ ಹುಕ್ಕೇರಿ ಹಾಗೂ ವಿಠಲ್ ಶಾಸಪ್ಪ ಹುಕ್ಕೇರಿ ಅವರು ಕೊಟ್ಟಿರುತ್ತಾರೆ. ಏಳನೇ ಬಹುಮಾನ ಆರು ಸಾವಿರ ರೂಪಾಯಿ ಇದೆ. ಮಲಗೌಡ ಚನ್ನಗೌಡ ಪಾಟೀಲ್ ಅವರಿಂದ ಕೊಡಲಾಗುವುದು. ಎಂಟನೇ ಬಹುಮಾನ ಐದು ಐದು ಸಾವಿರ ರೂಪಾಯಿ ಇದೆ. ಲಕ್ಕಪ್ಪ ಪುಂಡ್ಲೀಕ್ ರಾಮಪ್ಪ ಹಾಲಪ್ಪ ಮೊಸರುಗುಪ್ಪಿ ಇವು ಸಹೋದರರಿಂದ ಕೊಡಲಾಗುವುದು. ಒಂಬತ್ತನೇ ಬಹುಮಾನವನ್ನು ನಾಲ್ಕು ಸಾವಿರ ರೂಪಾಯಿ ಇದೆ. ರಾಮಪ್ಪ ಮಾರುತಿ ಗಡ್ಕರಿ ಹಾಗೂ ಶ್ರೀಕಾಂತ್ ಶಶಿಕುಮಾರ್ ಪೂಜಾರಿ ಅವರಿಗೆ ಗಡ್ಡೆ ಪೂಜಾರಿ ಅವರಿಂದ ಕೊಡಲಾಗಿದೆ. ಹತ್ತನೇ ಬಹುಮಾನ ಮೂರು ಸಾವಿರ ರೂಪಾಯಿ ಇದೆ. ಮಲ್ಲಪ್ಪ ಲಕ್ಕಪ್ಪ ಬ್ಯಾಕೂಡ್ ಇವರಿಂದ. ಹನ್ನೊಂದನೇ ಬಹುಮಾನ ಎರಡು ಸಾವಿರದ ಐದುನೂರು ರೂಪಾಯಿ ಇದೆ. ಇದಕ್ಕೆ ಲಕ್ಷ್ಮಣ್ ಪಿರ್ಗಿ ಅವರಿಂದ ಕೊಡ ಕೊಡಲಾಗುವುದು. ಇವೆಲ್ಲ ಬಹುಮಾನಗಳನ್ನು ಈ ರೀತಿಯಾಗಿ ಕೊಟ್ಟಿರುತ್ತಾರೆ. ಎರಡನೇ ತಾರೀಕು ಹಾಗೂ ಮೂರನೇ ತಾರೀಕು ಕಾರ್ಯಕ್ರಮ ನಡೆಯುವ ಕಾರ್ಯಕ್ರಮ ಇದು. ಇದಾದ ನಂತರ ರವಿವಾರ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಷರತ್ತುಗಳನ್ನು ಇಡಲಾಗುವುದು. ಈ ಎಲ್ಲ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ಹಾಲಪ್ಪ ರಾಯಪ್ಪ ಪೂಜಾರಿ ಅವರ ದೇವರಸಿಗಳು, ಅಧ್ಯಕ್ಷತೆ ಪ್ರತಾಪಣ್ಣ ಪಾಟೀಲ್, ವಿವೇಕಣ್ಣ ಪಾಟೀಲ್, ಉದ್ಘಾಟಕರಾಗಿ ಪ್ರಣಯಣ್ಣ ಪಾಟೀಲ್ ಹಾಗೂ ಶಿವರಾಜಣ್ಣ ಪಾಟೀಲ್ ಅವರು ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಇದೇ ದಿನಾಂಕ ಐದನೇ ತಾರೀಕು ಮುಂಜಾನೆ ಮುಂಜಾನೆ ಹತ್ತರಿಂದ ಯಾವ ಸ್ಪರ್ಧೆಗಳನ್ನು ಇಡಲಾಗಿದೆ. ಒಂದನೇ ಒಂದನೇದಾಗಿ ಜೋಡೆತ್ತಿನ ಗಾಡಿ ಷರತ್ತು ಸಾಯಂಕಾಲ ನಾಲ್ಕು ಮೂವತ್ತಕ್ಕೆ ಅಘಟ್ಟ ಇರುತ್ತದೆ. ಈ ಪ್ರಥಮ ಬಹುಮಾನ ಪ್ರಥಮ ಬಹುಮಾನ ಶೈನ್ ಹಂಡ್ರೆಡ್ ಸಿ ಸಿ ಇಟ್ಟು ಇಟ್ಟಿರ್ತಾರೆ. ಎರಡನೇ ಬಹುಮಾನ ಎಲೆಕ್ಟ್ರಿಕ್ ಬೈಕ್ ಇಟ್ಟಿರ್ತಾರೆ. ಮೂರನೇ ಬಹುಮಾನ ಇಪ್ಪತ್ತು ಸಾವಿರ, ನಾಲ್ಕನೇ ಬಹುಮಾನ ಹತ್ತು ಸಾವಿರ ಇರುತ್ತದೆ. ಅದು ನಂತರ ಜನರಲ್ ಕುದುರೆ ಷರತ್ತು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಪ್ರಥಮ ಬಹುಮಾನ ಹದಿನೈದು ಸಾವಿರ, ದ್ವಿತೀಯ ಬಹುಮಾನ ಹತ್ತು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ, ಚತುರ್ಥ ಬಹುಮಾನ ಎರಡೂವರೆ ಸಾವಿರ. ಅದೇ ರೀತಿ ಹಲ್ಲು ಹಚ್ಚದ ಹೋರಿ ಒಂದು ಮತ್ತು ಕುದುರೆ ಷರತ್ತು ಬೆಳಗ್ಗೆ ಒಂಬತ್ತು ಗಂಟೆಗೆ. ಈ ಬಹುಮಾನವನ್ನು ಇದು ಈ ಬಹುಮಾನಗಳು ಏಳು ಸಾವಿರ ಪ್ರಥಮ ಬಹುಮಾನ, ಎರಡನೇ ಬಹುಮಾನ ಐದು ಸಾವಿರ, ತೃತೀಯ ಬಹುಮಾನ ಮೂರು ಸಾವಿರ, ಚತುರ್ಥ ಬಹುಮಾನ ನಾ ಎರಡು ಸಾವಿರ ರೂಪಾಯಿ. ಅದೇ ರೀತಿ ಹತ್ತಿ ಹೊಡೆಯುವ ಕುದುರೆ ಷರತ್ತು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪ್ರಥಮ ಬಹುಮಾನ ಐದು ಸಾವಿರ, ದ್ವಿತೀಯ ಬಹುಮಾನ ಮೂರು ಸಾವಿರ, ತೃತೀಯ ಬಹುಮಾನ ಎರಡು ಸಾವಿರ, ಚತುರ್ಥ ಬಹುಮಾನ ಒಂದು ಸಾವಿರ ರೂಪಾಯಿ ಇರ್ತದೆ. ನವತರ ಜನರಲ್ ಷರತ್ತು ಹತ್ತು ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಬಹುಮಾನ ಪ್ರಥಮ ಬಹುಮಾನ ಏಳು ಸಾವಿರ, ದ್ವಿತೀಯ ಬಹುಮಾನ ಐದು ಸಾವಿರ, ತೃತೀಯ ಬಹುಮಾನ ಮೂರು ಸಾವಿರ, ಚತುರ್ಥ ಬಹುಮಾನ ಎರಡು ಸಾವಿರದ ಒಂದು ರೂಪಾಯಿ ಹೀಗೆ ಇರುತ್ತದೆ. ಅದೇ ಅದೇ ದಿನ ಎಕ್ಕ ಗಾಡಿ ಕುದುರೆ ಷರತ್ತು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಪ್ರಥಮ ಬಹುಮಾನ ಏಳು ಸಾವಿರ, ದ್ವಿತೀಯ ಬಹುಮಾನ ಐದು ಸಾವಿರ, ತೃತೀಯ ಬಹುಮಾನ ಮೂರು ಸಾವಿರ. ಅದೇ ರೀತಿ ಅದೇ ದಿನ ಒಂದು ಎತ್ತು ಒಂದು ಕುದುರೆ ಷರತ್ತು ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಇರುತ್ತದೆ. ಈ ಬಹುಮಾನದ ಪ್ರಥಮ ಬಹುಮಾನ ಹತ್ತು ಸಾವಿರ, ದ್ವಿತೀಯ ಬಹುಮಾನ ಏಳು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ, ಚತುರ್ಥ ಬಹುಮಾನ ಏಳು ಸಾವಿರ ಒಂದು. ಹೀಗೆ ರಾಜ್ಯ ಮಟ್ಟದ ಟಗರಿನ ಕಾಳಗವನ್ನು ಆಯೋಜಿಸಲಾಗಿದೆ. ಅದರಲ್ಲಿ ಅದ ಅದರ ಅದರ ನಂತರ ಸೋಮವಾರ ಆರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾತ್ಮರಿಂದ ಪ್ರವಚನ ಕಾರ್ಯಕ್ರಮಗಳು ಹಾಗೂ ಅದೇ ದಿನ ರಾತ್ರಿ ಬ್ಯಾಕುರು ಲಕ್ಷ್ಮೀ ದೇವಿಯ ಆಗಮನ. ಪರಮ ಪೂಜ್ಯ ಡಾಕ್ಟರ್ ಮಾಧುಲಿಂಗ ಮಹಾರಾಜರು ಮಾದನ ಮಧುಗೊಂಡೇಶ್ವರ ಸಿದ್ಧಾಶ್ರಮ ಕುಂಚನೂರು ಮಠದ ಜ ಕುಂಚನೂರು ಮಠ ಜಕನೂರು ಅವರು ಆಗಮಿಸಿ ಎಲ್ಲ ಭಕ್ತರಿಗೆ ಪ್ರವಚನ ಭಕ್ತರಿಗೆ ಪ್ರವಚನವನ್ನು ಹೇಳಲಿದ್ದಾರೆ. ಅದೇ ರೀತಿ ಹಾಲಪ್ಪ ರಾಯಪ್ಪ ಪೂಜಾರಿ ದೇವಋಷಿಗಳು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕಂಕನವಾಡಿಯ ಮಾರುತಿ ಶರಣು ಶರಣರು ಕೂಡ ಈ ಪ್ರವಚನ ಕಾರ್ಯಕ್ರಮ ಆಗಮಿಸಲಿದ್ದಾರೆ. ನಂತರ ಮಂಗಳವಾರ ಎರಡು ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಹಾ ನೈವೇದ್ಯ ಹಾಗೂ ಸುಪ್ರಸಿದ್ಧ ಕಲಾವಿದರಿಂದ ಡೊಳ್ಳಿನ ಕಾರ್ಯಕ್ರಮಗಳು ಇರ್ತವೆ. ಬುಧವಾರ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕರಿ ಹರಿಯುವ ಕಾರ್ಯಕ್ರಮ ಇರುತ್ತದೆ. ಮತ್ತು ಎಂಟು ಗಂಟೆಗೆ ಮೊದಲನೇ ಪ್ರಥಮ ಬಾರಿಗೆ ರಸಮಂಜರಿ ಕಾರ್ಯಕ್ರಮವನ್ನು ಶ್ರೀ ಹಾಲಸಿದ್ದೇಶ್ವರ ಜಾಸ್ತಾ ಮಹೋತ್ಸವ ಕೊನೆಯ ಒಂದು ಕಾರ್ಯಕ್ರಮ ಇರುತ್ತದೆ. ಆ ಎಲ್ಲ ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಎಲ್ಲ ಭಕ್ತರು ಹಾಗೂ ಎಲ್ಲ ನಮ್ಮ ಕಂಕನವಾಡಿಯ ಎಲ್ಲ ಹಿರಿಯರು ಭಕ್ತರು ಎಲ್ಲರೂ ಬಂದು ಈ ಜಾತ್ರೆಯ ಕಾರ್ಯಕ್ರಮಗಳನ್ನು ಯಶಸ್ವಿ ಮಾಡಿ ಯಶಸ್ವಿಗೊಳಿಸಬೇಕಂತ ಈ ಕಮಿಟಿ ವತಿಯಿಂದ, ಹಾಲಸಿದ್ದೇಶ್ವರ ಕಮಿಟಿ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ.